Mangaluru ಕ್ರಿಸ್ತನ ಸಭೆಯು ಏರ್ಪಡಿಸಿದಂತಹ ಈ ಒಂದು ದಿನದ ಸತ್ಯವೇದ ಅಧ್ಯಯನ ಕಾರ್ಯಕ್ರಮದಲ್ಲಿ ಕ್ರಿಸ್ತನ ಶಿಲುಬೆಯ ರಕ್ತದ ಪ್ರಭಾವ ಎಂಬ ಅಂಶದ ಕುರಿತು ಅನೇಕ ಸಂಗತಿಗಳನ್ನು ನಾವು ಗ್ರಂಥದ ಮುಖಾಂತರ ತಿಳಿದುಕೊಳ್ಳಿಕ್ಕಾಗುವಂತೆ ದೇವರು ತಾನೇ ತನ್ನ ಮಗನಾದ ಯೇಸು ಕ್ರಿಸ್ತನ ಮುಖಾಂತರ ನಮ್ಮನ್ನ ನಡೆಸುತ್ತಿರುವಂಥ ವಿಧಾನಕ್ಕೆ ಕೃತಜ್ಞತೆ ವಂದನೆಯನ್ನು ಸಮರ್ಪಿಸುತ್ತಾ, ಹಾಗೆ ಎಷ್ಟೋ ಆಸಕ್ತಿಯಿಂದ ಈ ಒಂದು ವಿಚಾರವಾಗಿ ವಾಕ್ಯಗಳನ್ನು ಕಲ್ತ್ಕೊಂಡು ಜೀವಿತಗಳನ್ನು ತಿದ್ದಿಕೊಂಡು ದೇವರು ಮೆಚ್ಚುವಂತಹ ಜೀವಿತವನ್ನು ಜೀವಿಸುವುದಕ್ಕೆ ಇಷ್ಟಪಟ್ಟು ಕುಳಿತಿರ್ತಕ್ಕಂತಹ ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸಾರಿ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದಿಸುತ್ತಾ ಈ ಒಂದು ಭಾಗಕ್ಕೆ ನಾವು ಮತ್ತೆ ಸಾಗೋಣ. ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ರಕ್ತದ ಪ್ರಭಾವಗಳಲ್ಲಿ ಮತ್ತೊಂದು ಆತನ ಶಿಲುಬೆಯ ರಕ್ತದ ಶಕ್ತಿ ಏನಂತಂದ್ರೆ, ಕ್ರಿಸ್ತನ ರಕ್ತವು ವಿಮೋಚನೆಗಾಗಿ ಸಂಕಲ್ಪಿಸಲ್ಪಟ್ಟಿದೆ ಅನ್ನುವಂಥದ್ದು. ಆರನೇದಾಗಿ, ಕ್ರಿಸ್ತನ ರಕ್ತವು ವಿಮೋಚನೆಗಾಗಿ, ಕ್ರಿಸ್ತನ ರಕ್ತವು ವಿಮೋಚನೆಗಾಗಿ ಸಂಕಲ್ಪಿಸಲ್ಪಟ್ಟಿದೆ. ವಿಮೋಚನೆ ಅಂತಂದ್ರೆ ಬಿಡುಗಡೆ ಅಂತ. ಈ ಬಿಡುಗಡೆ ಅನ್ನುವಂಥ ಒಂದು ಶಬ್ದದ ಒಂದು ಶ್ರೇಷ್ಠತೆ, ಈ ವಿಮೋಚನೆ ಅನ್ನುವಂಥ ಪದದ ಒಂದು ಸಂತೋಷ ಯಾರಿಗೆ ಯಾವಾಗ ಗೊತ್ತಾಗುತ್ತಂತಂದ್ರೆ, ಒಬ್ಬ ವ್ಯಕ್ತಿ ತನ್ನ ಜೀವಿತದ ಬಹುಭಾಗ ಹೆಚ್ಚು ಸಮಯವನ್ನ ಯಾರು ಬಂಧನದಲ್ಲಿ, ಇನ್ನೊಬ್ಬರ ದಾಸತ್ವದಲ್ಲಿ ಕಳಿತಿರ್ತಾರೋ ಅಂಥವ್ರಿಗೆ ಈ ಬಿಡುಗಡೆ, ವಿಮೋಚನೆ ಅನ್ನುವಂಥ ಒಂದು ಪದದ ಬೆಲೆ ಗೊತ್ತಾಗಕ್ಕೆ ಸಾಧ್ಯ ಇರುತ್ತೆ. ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಹೆಚ್ಚು ಕಡಿಮೆ 430 ವರ್ಷಗಳ ಕಾಲ ದಾಸತ್ವದಲ್ಲಿ ಅವರು ಜೀವಿತವನ್ನ ಜೀವಿಸ್ತಾ ಇರ್ತಾರೆ. ಈ ಗುಲಾಮಗಿರಿತನ ಅಥವಾ ದಾಸತ್ವ ಅಂತಕ್ಕಂಥದ್ದು ಹೇಗಿರುತ್ತಂತಂದ್ರೆ, ತಮ್ಮ ಆಲೋಚನೆಗಳನ್ನು ಕೂಡ ಅಥವಾ ತಮ್ಮ ಕೊರತೆಗಳನ್ನು ಕೂಡ ವ್ಯಕ್ತಪಡಿಸಲಾರದಂತಹ ಸ್ಥಿತಿ ಆ ದಾಸತ್ವ ಅನ್ನುವಂಥದ್ದು, ಗುಲಾಮಗಿರಿತನ ಅಂತಕ್ಕಂಥದ್ದು. ಸೊ ಇಂಥ ಒಂದು ಕಠೋರವಾಗಿರ್ತಕ್ಕಂಥದ್ದು ಈ ಒಂದು ಬಂಧನ, ಗುಲಾಮಗಿರಿತನ, ದಾಸತ್ವ ಅನ್ನುವಂಥದ್ದು. ಹಾಗಾಗಿ ಕ್ರಿಸ್ತನ ರಕ್ತ ಏನ್ ಮಾಡ್ತದಂತಂದ್ರೆ ವಿಮೋಚನೆಗೋಸ್ಕರ, ವಿಮೋಚನೆ ಅಂತಂದ್ರೆ ಬಿಡುಗಡೆಗೊಳಿಸುವುದಕ್ಕೋಸ್ಕರ ಅಂತೇಳಿ. ಹಾಗಾಗಿ ಬಿಡುಗಡೆ ಅಂದ್ರೆ ಏನು ಅಂತೇಳಿ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಳ್ಬೇಕಾದ್ರೆ, ನಾನು ಎಂಥ ಸ್ಥಿತಿಲಿದ್ದೀನಿ, ಯಾವ ಒಂದು ಬಂಧನದ ಸ್ಥಿತಿಯಲ್ಲಿದ್ದೀನಿ, ಯಾವ ರೀತಿಯಾದಂತಹ ದಾಸತ್ವದಲ್ಲಿದ್ದೀನಿ ಅನ್ನುವಂತಹ ವಿಷಯವನ್ನು ತಿಳ್ಕೊಳ್ಳೋದು ಬಹಳ ಬಹಳ ಮುಖ್ಯವಾದಂತಹ ವಿಷಯ. ಅದು ಗೊತ್ತಿಲ್ಲ ಅಂತಂದ್ರೆ ಈ ವಿಮೋಚನೆ ಅನ್ನುವಂತ ಒಂದು ಪದದ ಒಂದು ಬೆಲೆನೂ ಕೂಡ ನನಗೆ ಗೊತ್ತಾಗಲ್ಲ, ಐಗುಪ್ತ ದೇಶದಲ್ಲಿ ತನ್ನ ಪ್ರಜೆಗಳಾದಂಥ ಇಸ್ರಾಯೇಲರು ಆ ದಾಸತ್ವದಲ್ಲಿ ಅವರು ಯಾವ ರೀತಿ ನಲುಗೋಗಿದ್ರು ಅಂತಂದ್ರೆ, ಪ್ರವಾದಿ ಅವರ ಒಂದು ಗುಲಾಮಗಿರಿತನ, ಅವರ ದಾಸತ್ವದ ಒಂದು ಸ್ಥಿತಿಯನ್ನ ಒಂದು ಮಾತಿನಲ್ಲಿ ವರ್ಣಿಸ್ತಾನೆ. ಅದೇನ್ ಮಾತು ಅಂತಂದ್ರೆ, ಕಬ್ಬಿಣವನ್ನ ಕರಗಿಸುವಂತಹ ಕುಲುಮೆಯೋಪಾದಿಯಲ್ಲಿ ಅಂತ ಒಂದು ಪದ ಬಳಕೆ ಮಾಡ್ತಾರೆ. ಅಂದ್ರೆ ಅವ್ರ ದಾಸತ್ವ ಎಂತ ಪರಿಸ್ಥಿತಿಲಿ ಇತ್ತು ಅಂತಂದ್ರೆ ಕಬ್ಬಿಣವನ್ನ ಕರಗಿಸುವಂತ ಕುಲುಮೆ ಅಂತ ಹೇಳ್ತಾರೆ. ಅಂದ್ರೆ ಕಬ್ಬಿಣನ ಕರಗಿಸ್ಬೇಕಂತಂದ್ರೆ ಕುಲುಮೆ ಸಾಮಾನ್ಯವಾದ ಬೆಂಕಿ ಇದ್ರೆ ಕಬ್ಬಿಣ ಕರಗೋಕ್ ಸಾಧ್ಯ ಇಲ್ಲ. ತನ್ನ ಸಹಜ ಸ್ಥಿತಿಗಿಂತ ಎಷ್ಟೋ ಪಟ್ಟು ಹೆಚ್ಚು ಬೆಂಕಿ ಉರಿದಾಗ ಮಾತ್ರ ಕಬ್ಬಿಣ ಕರಗೋಕ್ ಸಾಧ್ಯ ವಿನಃ ಸಹಜ ಒಂದು ಸ್ಥಿತಿಯಲ್ಲಿ ಬೆಂಕಿ ಉರಿದ್ರೆ ಕಬ್ಬಿಣ ಕರಗೋದು ಅಸಾಧ್ಯ. ಅಂದ್ರೆ ಇವ್ರು ಎಂತ ಪರಿಸ್ಥಿತಿಲಿ ಇದ್ರು ಅಂತಂದ್ರೆ ಕಬ್ಬಿಣವನ್ನ ಕರಗಿಸುವಂತ ಕುಲುಮೆಯೋಪಾದಿಯಲ್ಲಿ ಅವರು ಕಣ್ಣೀರಿಟ್ಟು ತನ್ನ ದೇವರಿಗೆ ಮೊರೆ ಇಡ್ತಾ ಇದ್ರೆ, ದೇವರೇ ನಮ್ಮನ್ನ ಈ ಬಂಧನದಿಂದ ಬಿಡಿಸು, ಈ ದಾಸತ್ವದಿಂದ ಬಿಡಿಸು ನಮ್ಮನ್ನ ಅಂತೇಳಿ. ಹಾಗಾಗಿ ಕ್ರಿಸ್ತನ ರಕ್ತ ವಿಮೋಚನೆಗಾಗಿ ಸಂಕಲ್ಪಿಸಲ್ಪಟ್ಟಿದೆ ಅಂತೇಳಿ ಗ್ರಂಥ ಸೂಚಿಸ್ಬೇಕಾದ್ರೆ, ಆ ವಿಮೋಚನೆಯನ್ನ ಹೊಂದಲಿಕ್ಕಿರ್ತಕ್ಕಂತಹ ವ್ಯಕ್ತಿ ಎಂತ ಒಂದು ಬಂಧನದ ಸ್ಥಿತಿಯಲ್ಲಿದ್ದಾನೆ, ಎಂತ ಒಂದು ಹೀನವಾದಂತ ಸ್ಥಿತಿಯಲ್ಲಿದ್ದಾನೆ ಅನ್ನುವಂಥದ್ದು ತಿಳ್ಕೊಳ್ಳೋದು ಬಹಳ ಮುಖ್ಯ. ಒಬ್ಬ ವ್ಯಕ್ತಿ ತಾನು ಪಾಪಿ ಅಂತ ಗುರುತಿಸಿದಾಗ್ಲೇನೆ ಆ ಪಾಪದಿಂದ ಬಿಡುಗಡೆ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನ ಗುರುತಿಸಕ್ಕಾಗತ್ತೆ. ಜ್ಞಾನೋಕ್ತಿ ಪುಸ್ತಕದಲ್ಲಿ ನಾವು ಸಂಗತಿಯನ್ನು ಗಮನಿಸಿದ್ರೆ, ಹೊಟ್ಟೆ ತುಂಬಿದವನಿಗೆ ಜೇನುತುಪ್ಪ ಕೂಡ ಕಹಿಯಾಗಿ ಕಾಣಿಸುತ್ತೆ ಅಂತ ಹೇಳ್ತಾನೆ. ಹಸಿದವನಿಗೆ ಕಹಿಯೆಲ್ಲ ಕೂಡ ಸಿಹಿಯಾಗಿ ಕಾಣಿಸುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ವಿಮೋಚನೆ ಅನ್ನೋ ಪದದ ಒಂದು ಶ್ರೇಷ್ಠತೆ, ಒಂದು ಬೆಲೆ ಏನಂತ ಗೊತ್ತಾಗ್ಬೇಕಂತಂದ್ರೆ, ನಾನು ಯಾವ ಸ್ಥಿತಿಲಿದ್ದೀನಿ, ಎಂತ ಘೋರವಾದ ಸ್ಥಿತಿಲಿದ್ದೀನಿ ಅನ್ನೋಂಥ ತಿಳ್ಕೊಳ್ಳೋದು ಬಹಳ ಮುಖ್ಯ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 19-20ನೇ ವಚನದಲ್ಲಿ ವಿಷಯವನ್ನು ಗಮನಿಸಿದ್ರೆ, ಆ ಬಂಧನದ ಒಂದು ಸ್ಥಿತಿ ಎಷ್ಟು ಘೋರವಾಗಿದೆ ಅನ್ನುವಂಥದ್ದನ್ನ ಈ ಒಂದು ವಾಕ್ಯ ಭಾಗದಲ್ಲಿ ನಾವು ಗಮನಿಸ್ತೇವೆ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ 18 ಮತ್ತು 19ನೇ ವಚನವನ್ನು ಗಮನಿಸೋಣ. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ, ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ. ಅಂದ್ರೆ ನಿಮಗೆ ಬಿಡುಗಡೆ, ವಿಮೋಚನೆ ಆಗಿರುವಂಥದ್ದು ನಿಮ್ಮ ಹಿರಿಯರಿಂದ ಬಂದಂತಹ ಆಚಾರಗಳನ್ನ, ಸಂಪ್ರದಾಯಗಳನ್ನ ಅನುಸರಿಸುವುದರ ಮೂಲಕ ನಿಮಗೆ ಬಿಡುಗಡೆ ಆಗ್ಲಿಲ್ಲ. ಯಾವುದರಿಂದ?
ಪಾಪದ ಬಂಧನದಿಂದ, ಸೈತಾನನ ಅಂಧಕಾರದ ದೊರೆತನದಿಂದ, ಮರಣದಿಂದ, ನಿತ್ಯ ನಾಶನದಿಂದ ನಿಮಗೆ ಬಿಡುಗಡೆಯಾದದ್ದು ಯಾವುದರಿಂದ ಅಂತಂದ್ರೆ ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯನ್ನು ಅನುಸರಿಸುವುದರಿಂದಲ್ಲ. ನಂಬರ್ 1, ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ. ಇವತ್ತು ಒಬ್ಬ ವ್ಯಕ್ತಿ ತನ್ನ ದೇಹದ ತೂಕದಷ್ಟು ತೂಗುವಂತಹ ಚಿನ್ನನ್ನು ತಂದಿಟ್ಟು ಅಥವಾ ದಾನ ಧರ್ಮಗಳನ್ನ ಯಥೇಚ್ಛವಾಗಿ ಮಾಡಿ ನನ್ನ ಪಾಪ ಪರಿಹಾರ ಆಗ್ಲಿ ಅಂತಂದ್ರೆ ಅದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಚಿಕ್ಕಂದಿನಿಂದ, ಬಾಲ್ಯದಿಂದ ನಮ್ಮ ಹಿರಿಯರಿಂದ ಬಂದಂತ ಸಂಪ್ರದಾಯಗಳನ್ನ, ಆಚಾರಗಳನ್ನ ಬಹಳ ನಿಷ್ಠೆಯಿಂದ ನಾನು ಅನುಸರಿಸ್ತಾ ಇದ್ದೀನಿ, ಹಾಗಾಗಿ ನನಗೆ ಪಾಪದಿಂದ ಬಿಡುಗಡೆ ಆಗ್ಬೇಕು, ಅಂಧಕಾರದ ದೊರೆತನದಿಂದ ನನಗೆ ಮುಕ್ತಿ ಬೇಕು, ವಿಮೋಚನೆ ಬೇಕು ಅಂತ ಕೇಳಿದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾವ್ದ್ರಿಂದ ಸಾಧ್ಯ ಅಂತಂದ್ರೆ 19ನೇ ವಚನದಲ್ಲಿ ಹೇಳ್ತಾನೆ, ಪೂರ್ಣಾಂಗವಾದ ಅಂತ ಹೇಳ್ತಾನೆ. ಪೂರ್ಣಾಂಗವಾದ, ನಿಷ್ಕಳಂಕ, ಕಳಂಕ ಇಲ್ಲಾರದ, ಪೂರ್ಣ ಅಂಗವಾದ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ. ಅಮೂಲ್ಯ ಅಂತ ಹೇಳ್ತಾರೆ. ಅಮೂಲ್ಯ, ಬೆಲೆ ಕಟ್ಟಲಾಗಲಾರದಂತಹ ಯಾರ ರಕ್ತ? ಕ್ರಿಸ್ತನ ರಕ್ತದಿಂದಲೇ ಅಂತಿದ್ರೆ ನೋಡಿ ವರ್ಡ್, ಪದ. ಅಂದ್ರೆ ನಿನಗೆ ಬಿಡುಗಡೆ ಆಗ್ಬೇಕು ಅಂತಂದ್ರೆ, ನಿನಗೆ ವಿಮೋಚನೆ ಆಗ್ಬೇಕು ಅಂತಂದ್ರೆ, ಪಾಪದ ಅಧಿಕಾರದಿಂದ ಬಿಡುಗಡೆ ಆಗ್ಬೇಕಂತಂದ್ರೆ, ಅಂಧಕಾರದ ದೊರೆತನದಿಂದ ಬಿಡುಗಡೆ ಆಗ್ಬೇಕಂತಂದ್ರೆ, ಮರಣದಿಂದ ಜೀವಕ್ಕೆ ನೀನು ಪಾರಾಗಬೇಕು ಅಂತಂದ್ರೆ, ನಿತ್ಯ ನಾಶನದಿಂದ ನಿತ್ಯ ಜೀವಕ್ಕೆ ನೀನು ಸೇರ್ಬೇಕು ಅಂತಂದ್ರೆ, ಸೈತಾನನ ಸಹವಾಸ ಅನ್ಯೋನ್ಯತೆಯಿಂದ ದೇವರ ಸಹವಾಸ ಅನ್ಯೋನ್ಯತೆಗೆ ನೀನು ಸೇರ್ಬೇಕು ಅಂತಂದ್ರೆ, ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ. ಯಾವುದರಿಂದ? ಹಿರಿಯರಿಂದ ಬಂದ ಸಂಪ್ರದಾಯಗಳನ್ನ ಅನುಸರಿಸಿ ನಡೆದ್ರಿಂದಲ್ಲ ಅಲ್ಲ, ಅದರಿಂದನೂ ಅಲ್ಲ. ದಾನ ಧರ್ಮಗಳನ್ನ ಮಾಡೋದ್ರಿಂದಲ್ಲ, ಅದರಿಂದನೂ ಅಲ್ಲ. ಯಾವುದರಿಂದ ಅಂತಂದ್ರೆ ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಅಂತ ಹೇಳ್ತಾನೆ. ಅದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ. ಆ ರಕ್ತನ ಹೊರತುಪಡಿಸಿ ಬೇರೆ ಯಾವುದರಿಂದಲೂ ಕೂಡ ನಿಮಗೆ ಬಿಡುಗಡೆ ಆಗಲ್ಲ, ವಿಮೋಚನೆ ಆಗಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಕ್ರಿಸ್ತನ ಶಿಲುಬೆಯ ರಕ್ತದ ಪ್ರಭಾವ ಏನ್ ಮಾಡ್ತದಂತಂದ್ರೆ ಒಬ್ಬ ವ್ಯಕ್ತಿಯನ್ನ ವಿಮೋಚಿಸ್ತದೆ, ವಿಮೋಚಿಸ್ತದೆ. ವಿಮೋಚಿಸುವುದಕ್ಕೆ ಅದು ಸಂಕಲ್ಪಿಸಲ್ಪಟ್ಟಿದೆ ಕ್ರಿಸ್ತನ ರಕ್ತ ಅಂತ ಹೇಳ್ತಾರೆ. ಆತನ ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು ಅಂತ ಹೇಳ್ತಾನೆ. ಯಾತಕ್ಕೋಸ್ಕರ? ನಿನ್ನನ್ನ ಬಿಡುಗಡೆಗೊಳಿಸೋದಕ್ಕೋಸ್ಕರ, ವಿಮೋಚಿಸುವುದಕ್ಕೋಸ್ಕರ ಅಂತ ಹೇಳ್ತಾರೆ. ಹಾಗಾಗಿ ಎಫೆಸ ಪತ್ರಿಕೆ 1ನೇ ಅಧ್ಯಾಯ 7ನೇ ವಚನದಲ್ಲಿ ಕೂಡ ಇದೇ ವಿಷಯವನ್ನ ಗ್ರಂಥಕರ್ತನು ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಪ್ರಸ್ತಾಪಿಸ್ತಾ ಇದ್ದಾನೆ. ಆ ವಿಷಯವನ್ನು ಒಂದ್ಸರಿ ನಮಗೆ ಗಮನಿಸೋಣ. ಈ ಕೃಪಾದಾನವು, ಯಾವ ಕೃಪಾದಾನವು? ದೇವರ ಚಿತ್ತಾನುಸಾರವಾಗಿ ಮೊದಲೇ ಸಂಕಲ್ಪ ಮಾಡಿದ್ದಂತಹ ಆ ಕೃಪಾ ದಾನವು ಆತನ ಪ್ರಿಯನಲ್ಲಿಯೇ ನಮಗೆ ದೊರಕಿತು ಅಂತ ಹೇಳ್ತಾನೆ. ದೇವರ ಕೃಪೆಯುಳ್ಳ ದಾನ, ಯೇಸು ಕ್ರಿಸ್ತನಲ್ಲಿ ನಮಗೆ ದೊರೆಯಿತು ಅಂತ ಹೇಳ್ತಾನೆ. ಏನ ದೊರೆತದ್ದು ಅಂತಂದ್ರೆ ಈತನು ಅಂತ ಹೇಳ್ತಾನೆ. ಈತನಂದ್ರೆ ಯಾರು? ಎಫೆಸ ಪತ್ರಿಕೆ 1ನೇ ಅಧ್ಯಾಯ 7ನೇ ವಚನ. ಈತನು ಅಂದ್ರೆ ಯಾರು? ಯೇಸು ಕ್ರಿಸ್ತನು. ಈತನು ನಮಗೋಸ್ಕರ ತನ್ನ ರಕ್ತವನ್ನು, ಅಗೋ ಯಾವ್ದದು? ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೇನಾಯ್ತಂತೆ? ಬಿಡುಗಡೆಯಾಯಿತು ಅಂತ ಹೇಳ್ತಾರೆ. ಯಾವ್ದ್ರಿಂದ ಬಿಡುಗಡೆ ಆಯ್ತು? ಯಾವ್ದ್ರಿಂದ ಬಿಡುಗಡೆ ಆಗಿತ್ತು ಅಂತಂದ್ರೆ ಅಪರಾಧಗಳಿಂದ ನಮಗೆ ಬಿಡುಗಡೆ ಆಯ್ತು, ಅಂಧಕಾರದ ದೊರೆತನದಿಂದ ನಮಗೆ ಬಿಡುಗಡೆ ಆಯ್ತು, ಮರಣದಿಂದ ಬಿಡುಗಡೆಯಾಗಿ ಜೀವಕ್ಕೆ ನಾವು ಸೇರಿಸಲ್ಪಟ್ಟಿವಿ ಅಂತ ಹೇಳಿ. ಸೊ ಹಾಗಾಗಿ ಯೇಸು ಕ್ರಿಸ್ತನ ರಕ್ತ ಮಾನವರ ವಿಮೋಚನೆಗೋಸ್ಕರ ಸಂಕಲ್ಪಿಸಲ್ಪಟ್ಟಿದೆ ಅಂತ ಹೇಳ್ತಾರೆ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 19-20 ಈಗಾಗಲೇ ಓದಿದ್ದೀವಿ. ಎಫೆಸ ಪತ್ರಿಕೆ 1ನೇ ಅಧ್ಯಾಯ 7ನೇ ವಚನದಲ್ಲೂ ಕೂಡ ಆತನ ರಕ್ತ ನಮ್ಮನ್ನ ಅಪರಾಧಗಳಿಂದ ಬಿಡುಗಡೆ ಮಾಡಿದೆ ಅನ್ನುವಂಥದ್ದನ್ನ ನಾವು ಗಮನಿಸ್ತೀವಿ. ಅದೇ ರೀತಿಯಾಗಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದಲ್ಲಿ ಕೂಡ ವಿಷಯವನ್ನು ನಾವು ಗಮನಿಸಿದ್ರೆ 13 ಮತ್ತು 14ನೇ ವಚನದಲ್ಲಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 14 ಮತ್ತು 15ನೇ ವಚನದಲ್ಲಿ ವಿಷಯವನ್ನು ನಾವು ಗಮನಿಸೋಣ. ಕ್ರಿಸ್ತ ಯೇಸುವಿನಲ್ಲಿ ಅನ್ಯ ಜನರಿಗೆ ಉಂಟಾಗುವಂತೆಯೂ, ಏನು ಉಂಟಾಗುವಂತೆ? ಅಬ್ರಹಾಮನಿಗೆ ಉಂಟಾದಂತ ಆಶೀರ್ವಾದ, ಅಬ್ರಹಾಮನಿಗೆ ಉಂಟಾದಂತ ಆಶೀರ್ವಾದ. ಅಬ್ರಹಾಮನಿಗೆ ಏನ್ ಆಶೀರ್ವಾದ ಉಂಟಾಯ್ತು? ನಿನ್ನನ್ನು ಹರಸುವವರನ್ನ ಹರಸ್ತೀನಿ, ನಿನ್ನನ್ನು ಶಪಿಸುವವರನ್ನ ಶಪಿಸ್ತೀನಿ, ನಿನ್ನ ಮೂಲಕ ನಿನ್ನ ಸಂತತಿಯ ಮುಖಾಂತರ ಇಡೀ ಭೂಲೋಕದ ಎಲ್ಲಾ ಕುಲದವರನ್ನ ನಾನು ಏನ್ ಮಾಡ್ತೀನಿ, ನಾನು ಆಶೀರ್ವದಿಸ್ತೀನಿ, ಅವರನ್ನ ನನ್ನ ಪ್ರಜೆಗಳನ್ನಾಗಿ ಅಂಗೀಕರಿಸ್ಕೊಳ್ತೀನಿ. ಈ ಆಶೀರ್ವಾದ ಅಬ್ರಹಾಮನಿಗುಂಟಾದಂತಹ ಈ ಆಶೀರ್ವಾದವು ಕ್ರಿಸ್ತ ಯೇಸುವಿನಲ್ಲಿ ಅನ್ಯ ಜನರಿಗೆ ಉಂಟಾಗುವಂತೆಯೂ, ದೇವರು ವಾಗ್ದಾನ ಮಾಡಿದ ಆತ್ಮನು ನಮಗೆ ನಂಬಿಕೆಯ ಮೂಲಕ ದೊರಕುವಂತೆಯೂ, ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನ ಬಿಡಿಸಿದನು ಅಂತ ಹೇಳ್ತಾನೆ. ಎಲ್ಲಿಂದ ಬಿಡಿಸಿದನೆ? ಶಾಪದಿಂದ. ಶಾಪ ಅಂದ್ರೆ ಏನು? ಧರ್ಮಶಾಸ್ತ್ರದಲ್ಲಿರ್ತಕ್ಕಂತಹ ಆಜ್ಞೆಗಳನ್ನು ಕೈಕೊಂಡು ನಡೆದಿರ್ತಕ್ಕಂಥವ್ನು ಯಾರವನು? ಶಾಪಗ್ರಸ್ತನು. ಶಾಪಗ್ರಸ್ತನು, ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ನಡೀತಕ್ಕಂಥವನು, ದೇವರ ಶಾಪಕ್ಕೆ ಗುರಿಯಾಗಿದ್ದಂಥವನು. ಹಾಗಾಗಿ ನೀತಿವಂತರಿದ್ದಾರ? ಒಬ್ರು ಇಲ್ಲ. ರೋಮಪತ್ರಿಕೆ 3ನೇ ಅಧ್ಯಾಯ 23ನೇ ವಚನದಲ್ಲಿ ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಕೂಡ ಅವ್ರವ್ರ ಮನಸ್ಸಿಗೆ ಬಂದಂಗೆ ನಡೀತಾ ಇದ್ದಾರೆ. ಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ 99 ಆಜ್ಞೆಗಳನ್ನು ಕೈಕೊಂಡು ನಡೆದು ಒಂದರಲ್ಲೂ ಕೂಡ ತಪ್ಪಿದ್ರೆ ಅವನು ಎಲ್ಲಾ ವಿಷಯಗಳಲ್ಲಿ ಏನಾಗ್ತಾನೆ? ಅವನು ತಪ್ಪಿದವನಾಗ್ತಾನೆ. ಹೀಗಾಗಿ ಗ್ರಂಥದಲ್ಲಿ ಆ ರೀತಿಯಾದಂತಹ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನ ಬಿಡಿಸಿದಾನೆ ಅಂತ ಹೇಳ್ತಾರೆ. ಬಿಡಿಸೋದಕ್ಕೋಸ್ಕರ ಯೇಸು ಕ್ರಿಸ್ತನ ರಕ್ತ ಸಂಕಲ್ಪಿಸಲ್ಪಟ್ಟಿದೆ. ದೇವರ ಸಂಕಲ್ಪದಲ್ಲಿ ಕ್ರಿಸ್ತನ ರಕ್ತ ಬಿಡುಗಡೆ ಮಾಡೋದಕ್ಕೋಸ್ಕರ, ಮನುಷ್ಯರೆಲ್ಲ ಶಾಪದೊಳಗಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ. ಹಾಗಾಗಿ ಕ್ರಿಸ್ತನ ರಕ್ತ ಇವತ್ತು ನಮ್ಮೆಲ್ಲರಿಗೂ ಏನ್ ಮಾಡಿದೆ ಅಂತಂದ್ರೆ ಶಾಪದೊಳಗಿಂದ ನಮ್ಮನ್ನು ಬಿಡುಗಡೆ ಮಾಡಿದೆ. ನಾವಿನ್ನು ಶಾಪಗ್ರಸ್ತರಲ್ಲ, ನಾವೆಲ್ಲ ಯಾರು ಅಂತಂದ್ರೆ ಆಶೀರ್ವಾದಕ್ಕೆ ಪಾತ್ರರು ಅಂತ ಹೇಳ್ತಾರೆ. ದೇವರ ಮಕ್ಕಳು ಅನ್ನುವಂಥ ಭಾಗ್ಯವನ್ನು ದಯಪಾಲಿಸೋದಕ್ಕೆ ಯೇಸು ಕ್ರಿಸ್ತನ ಶಿಲುಬೆಯ ರಕ್ತ ನೇಮಿಸಲ್ಪಟ್ಟಿದೆ ಅನ್ನುವಂಥದ್ದು ಬಹಳ ವಿಶೇಷ. 14ನೇ ವಚನದಲ್ಲಿ ಮುಂದಕ್ಕೆ ಹೋದಣ. ಅಬ್ರಹಾಮನಿಗುಂಟಾದ ಆಶೀರ್ವಾದವು ಕ್ರಿಸ್ತ ಯೇಸುವಿನಲ್ಲಿ ಅನ್ಯ ಜನರಿಗೆ ಉಂಟಾಗುವಂತೆಯೂ, ದೇವರು ವಾಗ್ದಾನ ಮಾಡಿದ ಆತ್ಮನು ನಮಗೆ ನಂಬಿಕೆಯ ಮೂಲಕ ದೊರಕುವಂತೆಯೂ, ದೇವರು ವಾಗ್ದಾನ ಮಾಡಿದಂತ ಆತ್ಮನು ನಂಬಿಕೆಯಿಂದ ನಮಗೆ ದೊರಕುವಂತೆಯೂ, ಕ್ರಿಸ್ತನು ನಮ್ಮ ನಿಮಿತ್ತ, ಯಾರ ನಿಮಿತ್ತ? ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು, ನಮ್ಮನ್ನು ಬಿಡಿಸಿದನು. ಮರಕ್ಕೆ ತೂಗು ಹಾಕಲ್ಪಟ್ಟ ಪ್ರತಿಯೊಬ್ಬನು ಶಾಪಗ್ರಸ್ತನು ಎಂದು ಶಾಸ್ತ್ರದಲ್ಲಿ ಬರೆದಿದೆಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಶಿಲುಬೆ ಮೇಲೆ ಹಾಕಲ್ಪಟ್ಟಂತ ವ್ಯಕ್ತಿ ಆಶೀರ್ವಾದ ಹೊಂದಿದವನಲ್ಲ, ಶಾಪಗ್ರಸ್ತನು ಅಂತ ಹೇಳ್ತಾರೆ. ಹಾಗಾಗಿ ಯೇಸು ಕ್ರಿಸ್ತನು ಸ್ವತಃ ತಾನು ಶಾಪಗ್ರಸ್ತನ ಅಲ್ಲ, ನಮ್ಮ ಶಾಪಗಳ ನಿಮಿತ್ತ ತಾನೇನಾಗಿದ್ದಾನೆ? ಶಾಪಗ್ರಸ್ತನಾಗಿದ್ದಾನೆ. ಏನಕ್ಕೋಸ್ಕರ? ನಮ್ಮನ್ನ ಧರ್ಮಶಾಸ್ತ್ರದೊಳಗಿಂದ ಶಾಪದೊಳಗಿಂದ ನಮ್ಮನ್ನು ಬಿಡಿಸೋದಕ್ಕೋಸ್ಕರ. ಹಾಗಾಗಿ ಯೇಸು ಕ್ರಿಸ್ತನ ಶಿಲುಬೆಯ ರಕ್ತ ವಿಮೋಚನೆಗೋಸ್ಕರ ಸಂಕಲ್ಪಿಸಲ್ಪಟ್ಟಿದೆ ಅಂತ ಹೇಳ್ತಾರೆ. ಆ ರಕ್ತ ಧಾರೆ ಇಲ್ದೇನೆ ನಮಗೆ ಬಿಡುಗಡೆ ಇಲ್ಲ, ನಮಗೆ ಬಿಡುಗಡೆ ಇಲ್ಲ. ದೇವರು ಸಂಕಲ್ಪಿಸಿದಾನೆ ಜಗದುತ್ಪತ್ತಿಗೆ ಮೊದಲೇ ಅಂತ ಹೇಳ್ತಾರೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 13 ಮತ್ತು 14ನೇ ವಚನವನ್ನು ಗಮನಿಸಿದ್ರೆ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 13 14ನೇ ವಚನದಲ್ಲಿ ನಮ್ಮೆಲ್ಲರಿಗೂ ಬಾಯ್ಪಾಠ ಇದು. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ. ಎಂತ ದೊರೆತನದು? ಅಂಧಕಾರದ ದೊರೆತನ. ಎಲ್ಲಿಂದ ಎಲ್ಲಿವರೆಗೆ ನಡೀತಾ ಇದೆ? ಆದಾಮನು ಮೊದಲುಗೊಂಡು ಎಲ್ಲಿವರೆಗೆ ನಡೀತಾ ಇದೆ? ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ರಕ್ತವನ್ನ ಸುರಿಸುವವರೆಗೂ ಕೂಡ ಯಾರ್ದ ಆಳ್ವಿಕೆ ನಡೀತಾ ಇದೆ? ಸೈತಾನನ ಆಳ್ವಿಕೆ ನಡೀತಾ ಇದೆ. ಇವತ್ತು ಲೋಕದಲ್ಲಿ ಲೌಕಿಕವಾದಂತಹ ರಾಜಕೀಯ ಪಕ್ಷಗಳು ಸತತವಾಗಿ 3 ಟರ್ಮ್ ತಮಗೆ ಅಧಿಕಾರ ಸಿಕ್ಬಿಟ್ರೆ ಇನ್ಯಾರು ಕೂಡ ತಮಗೆ ವಿರೋಧಿಗಳಾಗಿ ನಡೆಯುವ ಹಾಗಿಲ್ಲ. ತಮ್ಮ ಮನಸ್ಸೋ ಇಚ್ಛೆ ಶಾಸನಗಳನ್ನ ಮಾಡಿ ಇಡೀ ದೇಶವನ್ನ ತಮ್ಮ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ತಕ್ಕಂತಹ ಪರಿಸ್ಥಿತಿ ಇದು. ಆದ್ರೆ ಸೈತಾನನ ಅಧಿಕಾರ ಅವಧಿಯ ಕಾಲ ಎಷ್ಟು ಅಂತಂದ್ರೆ, ಆದಾಮನು ಮೊದಲುಗೊಂಡು ಕರ್ತನಾದ ಯೇಸು ಕ್ರಿಸ್ತನು ಕಲ್ವರಿ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸುವವರೆಗೂ ಕೂಡ ಯಾರ ಅಧಿಕಾರ ನಡೀತಾ ಇದೆ? ಸೈತಾನನ ಅಧಿಕಾರ ನಡೀತಾ ಇದೆ. ಇಂಥ ಅಧಿಕಾರದಿಂದ ತಪ್ಪಿಸಿಕೊಳ್ಳುವುದಕ್ಕೂ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ತನ್ನ ಬುಟ್ಟಿಲಿ ಹಾಕೊಳ್ತಾ ಇದೆ. ಯಾವುದು? ಅಂಧಕಾರದ ದೊರೆತನ, ಅಂಧಕಾರದ ದೊರೆತನ. ಇಂಥ ಬಲಿಷ್ಠವಾದಂತಹ, ಇಂಥ ಒಂದು ಗಟ್ಟಿಮುಟ್ಟಾದಂತಹ ಸಾಮ್ರಾಜ್ಯವನ್ನ ಈ ಸಾಮ್ರಾಜ್ಯದಲ್ಲಿ ಬಂದಿಗಳಾಗಿರ್ತಕ್ಕಂತಹ ದೇವರ ಮಕ್ಕಳನ್ನ ವಿಮೋಚಿಸುವುದಕ್ಕೋಸ್ಕರ ಕರ್ತನಾದ ಯೇಸು ಕ್ರಿಸ್ತನ ರಕ್ತ ಸಂಕಲ್ಪಿಸಲ್ಪಟ್ಟಿದೆ ಅಂತ. ಅದಕ್ಕೆ ವಿಷಯವನ್ನು ಗಮನಿಸಿದ್ರೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ಏನ್ ಮಾಡಿದನಂತೆ? ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು ಅಂತಿದೆ. ಸೇರಿಸುತ್ತಾನೆ ಅಂತಿಲ್ಲ. ಎಲ್ಲಿದೆ? ಸೇರಿಸಿದನು. ಸೇರಿಸಿದನು. ಯಾರನ್ನ ಸೇರಿಸ್ತಾನೆ? ಯಾರು ಕ್ರಿಸ್ತನ ಸುವಾರ್ತೆಗೆ ವಿಧೇಯರಾಗಿ ನಂಬಿ ಕರ್ತನಾದ ಯೇಸು ಕ್ರಿಸ್ತನ ದೇವ ಕುಮಾರನೆಂಬುದಾಗಿ ಒಪ್ಪಿಕೊಂಡು ಪಾಪಗಳ ಪರಿಹಾರಕ್ಕೋಸ್ಕರ ದೀಕ್ಷಾಸ್ನಾನದ ಮೂಲಕ ದೇವರ ರಾಜ್ಯದಲ್ಲಿ ದೇವರಿಂದ ಸೇರಿಸಲ್ಪಟ್ಟಿರ್ತಾರೋ ಅಂತವರನ್ನ ಏನ್ ಮಾಡ್ತಾನೆ ಅಂತಂದ್ರೆ ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ಸೇರಿಸ್ತಾನೆ ಅಂತೇಳಿ. ಹಾಗಾಗಿ ಕರ್ತನಾದ ಯೇಸು ಕ್ರಿಸ್ತನ ರಕ್ತ ಯಾವುದಕ್ಕೋಸ್ಕರ ಅಂತಂದ್ರೆ ವಿಮೋಚನೆಗೋಸ್ಕರ ಸಂಕಲ್ಪಿಸಲ್ಪಟ್ಟಿದೆ ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿ ದೇವರ ಪ್ರಜೆ ಆಗಬೇಕಂತಂದ್ರೆ ಕ್ರಿಸ್ತನ ರಕ್ತದ ಮುಖಾಂತರನೇ ಒಳಗೋಗ್ಬೇಕು ವಿನಃ ಬೇರೆ ದಾರಿಯಿಂದ ಹೋಗಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಇದು ಸುಪ್ರೀಂ ರೂಲ್, ಇದು ಸುಪ್ರೀಂ ರೂಲ್. ಬೇರೆ ದಾರಿನೇ ಇಲ್ಲ, ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ ಅಂತ. ತೀತನ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನದಲ್ಲಿ ವಿಷಯವನ್ನು ಗಮನಿಸಿದ್ರೆ, ತೀತನ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನದಲ್ಲಿ, ಆತನು ನಮ್ಮನ್ನು ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ ಅಂತಿದೆ ನೋಡಿ. ಆತನು ನಮ್ಮನ್ನು ಅಧರ್ಮ, ಯಾವ ಧರ್ಮ? ಸಕಲ ಅಧರ್ಮ, ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನು ತನಗಾಗಿ ಪರಿಶುದ್ಧ ಮಾಡುವುದಕ್ಕೂ ನಮಗೋಸ್ಕರ ತನ್ನನ್ನು ಒಪ್ಪಿಸಿಕೊಟ್ಟನು ಅಂತ ಹೇಳ್ತಾನೆ. ಹಾಗಾಗಿ ಕ್ರಿಸ್ತನ ರಕ್ತ ಏನಕ್ಕೋಸ್ಕರ ಅಂತಂದ್ರೆ ವಿಮೋಚನೆಗೋಸ್ಕರ ಅಂತ ಹೇಳ್ತಾನೆ. ವಿಮೋಚನೆಗೋಸ್ಕರ, ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ, ಸಕಲ ಅಧರ್ಮದಿಂದ ನಮ್ಮನ್ನ ವಿಮೋಚಿಸುವುದಕ್ಕೆ ಕ್ರಿಸ್ತನ ರಕ್ತ ಒಂದೇ ನಮಗೆ ದಾರಿ, ಅದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ. ಆಮೇಲೆ ನೆಕ್ಸ್ಟು ಸತ್ಕ್ರಿಯೆಗಳಲ್ಲಿ ಆಸಕ್ತರಾಗಿರುವಂತಹ ಸ್ವಕೀಯ ಜನರನ್ನ, ಅಂದ್ರೆ ಸ್ವಕೀಯ ಜನರು ಯಾವ್ದ್ರಲ್ಲಿ ಆಸಕ್ತರಾಗಿರ್ಬೇಕಂತೆ? ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಅಂತ ಹೇಳ್ತಾನೆ. ಸತ್ಕ್ರಿಯೆಗಳು, ಸತ್ಕ್ರಿಯೆಗಳಂತಂದ್ರೆ ಸತ್ಯ ಸಂಬಂಧವಾದಂತಹ ಕ್ರಿಯೆಗಳು, ನಿನ್ನ ವಾಕ್ಯವೇ ಸತ್ಯವು ಅಂತ ಹೇಳ್ತಾನೆ. ಹಾಗಾಗಿ ಸತ್ಯ ಸಂಬಂಧವಾದಂತ ಕ್ರಿಯೆಗಳನ್ನು ನಡೆಸುವುದರಲ್ಲಿ ಆಸಕ್ತಿ ಉಳ್ಳಂತ ಪ್ರಜೆಗಳನ್ನ ತನಗೋಸ್ಕರ ಪರಿಶುದ್ಧ ಮಾಡುವುದಕ್ಕೂ ನಮಗೋಸ್ಕರ ಒಪ್ಪಿಸಿಕೊಟ್ಟಿದ್ದಾನೆ ಅಂತ ಹೇಳ್ತಾನೆ. ಹಾಗಾಗಿ ಯೇಸು ಕ್ರಿಸ್ತನ ಶಿಲುಬೆಯ ರಕ್ತ ಅದರ ಪ್ರಭಾವ ಏನಕ್ಕೆ ಅಂತಂದ್ರೆ ವಿಷಯಗಳು ನಮಗೆ ಬಯಲ್ಪಡ್ತಾ ಇದ್ದಾವೆ, ವಿಮೋಚಿಸುವುದಕ್ಕೋಸ್ಕರ, ಸತ್ಕ್ರಿಯೆಗಳಲ್ಲಿ ಆಸಕ್ತರಾದಂತಹ ಜನರನ್ನ ಏರ್ಪಡಿಸುವುದಕ್ಕೋಸ್ಕರ, ಆ ರೀತಿ ಏರ್ಪಡಿಸಲ್ಪಟ್ಟಂತ ಪ್ರಜೆಗಳು ಪರಿಶುದ್ಧರಾಗಿರುವುದಕ್ಕೋಸ್ಕರ ಕ್ರಿಸ್ತನ ರಕ್ತ ನೇಮಿಸಲ್ಪಟ್ಟಿದೆ, ಸಂಕಲ್ಪಿಸಲ್ಪಟ್ಟಿದೆ ಅಂತಕ್ಕಂಥದ್ದು ಬಹಳ ವಿಶೇಷವಾದಂಥ ಮಾತು.
ರೋಮಾಪುರದವರು ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನದಲ್ಲಿ ಸಂಗತಿಯನ್ನು ನಾವು ಆಲೋಚನೆ ಮಾಡಿದ್ರೆ, ರೋಮಾಪುರದವರು ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನದಲ್ಲಿ, ಆತನ ವಂಶಕ್ರಮದಿಂದ ದಾವೀದನ ಸಂತಾನದಲ್ಲಿ ಹುಟ್ಟಿದವನು, ಪವಿತ್ರವಾದ ಆತ್ಮವುಳ್ಳವನಾಗಿ ಸತ್ತ ಮೇಲೆ ಜೀವಿತನಾಗಿ ಎದ್ದು ಬಂದ ಮಹತ್ಕಾರ್ಯದಿಂದ ದೇವಕುಮಾರನೆಂದು ನಿರ್ಣಯಿಸಲ್ಪಟ್ಟವನಾಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾಗಿ ದೇವರ ಸಂಕಲ್ಪಕ್ಕನುಸಾರವಾಗಿ ತನ್ನ ಪರಿಶುದ್ಧ ರಕ್ತವನ್ನ ಸುರಿಸುವುದರ ಮುಖಾಂತರ ಮಾನವ ಜಾತಿಗೆ ಇಷ್ಟೆಲ್ಲಾ ಅನುಕೂಲಗಳನ್ನ ಆತನು ದೊರಕಿಸಿಕೊಟ್ಟ ಮೇಲೆ ತಂದೆಯಾದಂತ ದೇವರು ಆತನನ್ನ ಏನ್ ಮಾಡಿದಾನೆ ಅಂತಂದ್ರೆ, ಆತನನ್ನ ಜೀವಿತನಾಗಿ ಎಬ್ಬಿಸ್ತಾ ಇದ್ದಾನೆ ಅಂತ ಹೇಳಿ. ಆತನನ್ನ ಸತ್ತ ಮೇಲೆ ಆತನನ್ನ ಹಾಗೆ ಬಿಟ್ಟು ಬಿಡ್ತಾ ಇಲ್ಲ. ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಕರ್ತನಾದ ಯೇಸು ಕ್ರಿಸ್ತನನ್ನ ಆತನ ಎಬ್ಬಿಸ್ತಾ ಇದ್ದಾನೆ. ಏನಕ್ಕೋಸ್ಕರ ಎಬ್ಬಿಸ್ತಾ ಇದ್ದಾನೆ ಅಂತಂದ್ರೆ, ನನ್ನ ಸಂಕಲ್ಪವನ್ನ ನೀನ್ ನೆರವೇರಿಸಿದ್ದಿ ಮಗನೇ, ನನ್ನ ಸಂಕಲ್ಪದ ಆಲೋಚನೆಗಳನ್ನ ಚಾಚು ತಪ್ಪದೆ ನೀನ್ ನೆರವೇರಿಸಿದ್ಯಾ, ಸೊ ಹಾಗಾಗಿ ನಿನ್ನನ್ನ ಹಾಗೆ ಬಿಟ್ಟು ಬಿಡೋದಿಲ್ಲ, ನಾನು ನಿನ್ನನ್ನು ಎಬ್ಬಿಸ್ತಿದ್ದೀನಿ ಅಂತೇಳಿ ಎಬ್ಬಿಸುವುದು ಮಾತ್ರವಲ್ಲದೆ ದೇವಕುಮಾರನೆಂಬುದಾಗಿ ನಿರ್ಣಯಿಸಲ್ಪಟ್ಟಿದ್ದಾನೆ ಅಂತ ಹೇಳ್ತಾನೆ. ಹಾಗಾಗಿ ಯೇಸು ಕ್ರಿಸ್ತನ ಯಾರಿವಾಗ? ಸನ್ ಆಫ್ ಗಾಡ್, ದೇವರ ಕುಮಾರ ಅಂತ ಹೇಳ್ತಾನೆ. ಇದುವರೆಗೂ ದೇವರು ತಾನು ಪರಿಪಾಲಿಸುತ್ತಿರುವಂತಹ ತನ್ನ ರಾಜ್ಯದ ಹಗ್ಗಗಳನ್ನ ಈಗ ಯಾರ ಕೈ ಕೊಡ್ತಾ ಇದ್ದಾನೆ? ಇವಾಗ ಮಗನ ಕೈಯಲ್ಲಿ ಕೊಟ್ಟು, ಮಗ ನೀನು ಇವತ್ತಿಂದ ಪರಿಪಾಲನೆ ಮಾಡು. ಯಾಕೆ? ಪರಿಪಾಲನೆ ಮಾಡುವುದಕ್ಕೆ ಬೇಕಾದಂತ ಎಲ್ಲ ಅರ್ಹತೆಗಳನ್ನ ನೀನ್ ಏನ್ ಮಾಡಿದಿ? ನೀನು ಸಂಪಾದನೆ ಮಾಡ್ಕೊಂಡಿದೀಯ, ನಿನ್ನ ಚಿತ್ತಾನುಸಾರವಾಗಿ ನೀನು ಭೂಮಿ ಮೇಲೆ ನೀನು ಬದುಕಲಿಲ್ಲ. ದೈಹಿಕವಾದಂತ ಕೋರಿಕೆಗಳನ್ನ, ದೈಹಿಕವಾದಂತ ಅಗತ್ಯತೆಗಳನ್ನ ಪೂರೈಸಿಕೊಳ್ಳುವುದರಲ್ಲಿಯೇ ನಾನು ಕೊಟ್ಟಂತ ಆಯುಷ್ಕಾಲವನ್ನ ನೀನು ವ್ಯಯ ಮಾಡಲಿಲ್ಲ. ನನ್ನ ಚಿತ್ತವನ್ನ ನೆರವೇರಿಸುವುದಕ್ಕೋಸ್ಕರ ನಾನು ನಿನಗೆ ದಯಪಾಲಿಸಿದಂತ ಈ ದೇಹನ ನೀನು ಸಮರ್ಪಿಸಿಕೊಂಡಿದ್ದೀಯ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 5ನೇ ವಚನದಲ್ಲಿ ಕ್ರಿಸ್ತನ ಭೂಲೋಕದೊಳಗೆ ಬರುವಾಗ ಆತನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಯೇಸು ಕ್ರಿಸ್ತನ. ಏನಂತೆ? ಸರ್ವಾಂಗ ಹೋಮಗಳಲ್ಲಿ ದೋಷ ಪರಿಹಾರಕ ಯಜ್ಞಗಳಲ್ಲಿಯೂ ನೀನು ಇಷ್ಟಪಡ್ಲಿಲ್ಲ. ಈಗೋ ದೇವರೇ, ನನಗೆ ದೇಹನ ಏನ್ ಮಾಡಿದಿ ನೀನು? ಸಿದ್ಧ ಮಾಡಿಕೊಟ್ಟಿದೆ. ಏನಕ್ಕೋಸ್ಕರ? ಏನಕ್ಕೋಸ್ಕರ ಅಂತಂದ್ರೆ, ಕಲ್ವರಿ ಶಿಲುಬೆಯಲ್ಲಿ ಪರಿಶುದ್ಧವಾದಂತಹ ಇದುವರೆಗೂ ಸಂಪಾದನೆ ಮಾಡಿಕೊಂಡಂತ ರಕ್ತವನ್ನ ನಿನ್ನ ಸಂಕಲ್ಪಕ್ಕನುಸಾರವಾಗಿ ನಿನ್ನ ಮಕ್ಕಳಿಗೋಸ್ಕರ ಧಾರೆ ಎರೆಯುವುದಕ್ಕೋಸ್ಕರ ಅಂತ ಹೇಳ್ತಾರೆ. ಆ ಧಾರೆ ಎರೆಯುವಂತ ಪ್ರಕ್ರಿಯೆ ಕೇವಲ 10 ನಿಮಿಷದ್ದಲ್ಲ, 20 ನಿಮಿಷದ ಕಾರ್ಯಕ್ರಮ ಅಲ್ಲ, ಅರ್ಧ ಗಂಟೆ ಕಾರ್ಯಕ್ರಮ ಅಲ್ಲ, 1 ಗಂಟೆ ಕಾರ್ಯಕ್ರಮ ಅಲ್ಲ. ಸತತವಾಗಿ 6-7 ಗಂಟೆಗಳ ಕಾಲ ಕಲ್ವರಿ ಶಿಲುಬೆಯಲ್ಲಿ ಘೋರವಾದಂತ ಯಾತನೆ, ಅಂತ ಯಾತನೆಯನ್ನು ಅನುಭವಿಸಿ ಪರಿಶುದ್ಧ ರಕ್ತವನ್ನ ಕರ್ತನಾದ ಯೇಸು ಕ್ರಿಸ್ತನು ಸುರಿಸಿದ್ದಾನಂತಂದ್ರೆ, ಆ ರೀತಿಯಾಗಿ ದೇವರ ಸಂಕಲ್ಪಕ್ಕೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟಂತಹ ಕರ್ತನಾದ ಯೇಸು ಕ್ರಿಸ್ತನನ್ನ ದೇವರು ಅಸಡ್ಡೆ ಮಾಡಲಿಲ್ಲ, ಆತನನ್ನ ಹಾಗೆ ಮರ್ತು ಬಿಡ್ಲಿಲ್ಲ. ಆತನನ್ನ ಸತ್ತವರೊಳಗಿಂದ ಎಬ್ಬಿಸ್ತಾ ಇದ್ದಾನೆ. ಎಬ್ಬಿಸ್ಬಿಟ್ಟು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಆತನನ್ನ ದೇವರ ಕುಮಾರನೆಂಬುದಾಗಿ ಆತನ ಏನ್ ಮಾಡ್ತಾನೆ? ನಿರ್ಣಯಿಸಲ್ಪಡ್ತಾ ಇದ್ದಾನೆ. ಮತ್ತು ನಾವು ಮಂಗಳೂರು ಕ್ರಿಸ್ತನ ಸಭೆಯ ಮುಖಾಂತರ ತಿಳಿದುಕೊಳ್ಳುತ್ತಿರ್ತಕ್ಕಂತಹ ಈ ವಿಷಯ ಎಷ್ಟರ ಮಟ್ಟಿಗೆ ನಾವು ಗ್ರಹಿಸ್ಕೊಳ್ತಾ ಇದ್ದೀವಿ? ಎಷ್ಟರ ಮಟ್ಟಿಗೆ ಕೇಳ್ಕೊಂಡಂತಹ ಈ ಸಂದೇಶಕ್ಕನುಸಾರವಾದಂತಹ ಜೀವಿತವನ್ನ ಜೀವಿಸಿ ಕ್ರಿಸ್ತನ ರಕ್ತದ ಪ್ರಭಾವವನ್ನ ನಾವು ನಮ್ಮ ಜೀವಿತದ ಮುಖಾಂತರ ತೋರ್ಪಡಿಸಿ ಆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಜ್ಜೆ ಜಾಡನ್ನೇ ನಾವು ಅನುಸರಿಸುತ್ತಾ ಈ ಭೂಮಿ ಮೇಲೆ ಬದುಕುವುದಾದ್ರೆ ದೇವರು ನಮ್ಮನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ. ನಾವು ಸತ್ರು ಕೂಡ ನಮ್ಮನ್ನೇನ್ ಮಾಡ್ತಾನೆ? ಎಬ್ಬಿಸ್ತಾನೆ, ನಮ್ಮನ್ನ ಎಬ್ಬಿಸ್ತಾನೆ, ನಮ್ಮನ್ನ ನಾಶನಕ್ಕೆ ಬಿಡೋದಿಲ್ಲ. ತನ್ನ ಸಹವಾಸ ಅನ್ಯೋನ್ಯತೆಯಲ್ಲಿ, ತನ್ನ ಮಗನ ಸಹವಾಸ ಅನ್ಯೋನ್ಯತೆಯಲ್ಲಿ ನಿತ್ಯ ನಿರಂತರವಾಗಿರುವುದಕ್ಕೋಸ್ಕರ ನಮ್ಮನ್ನ ಎಬ್ಬಿಸ್ತಾನೆ, ಎಬ್ಬಿಸ್ತಾನೆ. ಯಾಕೆಂದ್ರೆ ತನ್ನ ಮಗನಾದಂತ ಯೇಸು ಕ್ರಿಸ್ತನನ್ನು ಕೂಡ ಆತನು ಬಿಟ್ಟಿಲ್ಲ, ಆತನು ಬಿಟ್ಟಿಲ್ಲ. ಯಾಕೆ? ಯಾಕೆಂತಂದ್ರೆ ಆತನ ಸಂಕಲ್ಪವನ್ನು ನೆರವೇರಿಸುವುದಕ್ಕೆ ಕರ್ತನಾದ ಯೇಸು ಕ್ರಿಸ್ತನು ತನ್ನನ್ನು ತಾನು ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಟ್ಬಿಟ್ಟಿದ್ದಾನೆ ಪ್ರಿಯರೇ. ಅಪೊಸ್ತಲರ ಕೃತ್ಯಗಳ ಪುಸ್ತಕ 2ನೇ ಅಧ್ಯಾಯ, ಅಪೊಸ್ತಲರ ಕೃತ್ಯಗಳ ಪುಸ್ತಕ 2ನೇ ಅಧ್ಯಾಯ 32ನೇ ವಚನವನ್ನು ಒಂದ್ಸಾರಿ ಗಮನಿಸಿದ್ರೆ, 32ನೇ ವಚನವನ್ನು, ಈ ಯೇಸುವನ್ನೇ, ಅಂದ್ರೆ 31ನೇ ವಚನವನ್ನು ಒಂದ್ಸಾರಿ ಗಮನಿಸೋಣ. 31ನೇ ವಚನ, ಆತನು ಪಾತಾಳದಲ್ಲಿ ಬಿಡಲ್ಪಡಲಿಲ್ಲವಲ್ಲವೆಂತಲೂ ಆತನ ಶರೀರವು ಕೊಳೆಯುವ ಅವಸ್ಥೆಯನ್ನು ಅನುಭವಿಸುವುದಿಲ್ಲವೆಂತಲೂ ಹೇಳಿದನು. ಈ ಯೇಸುವನ್ನೇ, ಯಾವ ಯೇಸುವನ್ನೇ? ಈ ಯೇಸುವನ್ನೇ ದೇವರು ಏನ್ ಮಾಡಿದಾನೆ? ಎಬ್ಬಿಸಿದಾನೆ. ಆತನ ದೇಹ ಕೊಳೆಯುವ ಅವಸ್ಥೆಗೆ ಬಿಟ್ಕೊಡ್ಲಿಲ್ಲ, ಪಾತಾಳದಲ್ಲಿ ಹಾಗೆ ಶಾಶ್ವತವಾಗಿ ಬಿಡ್ಲಿಲ್ಲ. ದೇವರು ಏನ್ ಮಾಡಿದಾನೆ ಅಂದ್ರೆ ಈ ಯೇಸುವನ್ನೇ ಎಬ್ಬಿಸಿದಾನೆ. ಇದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದೇವೆ. ಆತನು ದೇವರ ಬಲಗೈಯಿಂದ ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟು ಅಂತ ಹೇಳ್ತಾರೆ. ಅಂದ್ರೆ ಯೇಸು ಕ್ರಿಸ್ತನು ದೇವರ ಬಲಗೈಯಿಂದ ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟಿದ್ದಾನೆ ಅಂತ ಹೇಳ್ತಾನೆ. ಏನಕ್ಕೋಸ್ಕರ ಏರಿಸಲ್ಪಟ್ಟ? ಏನಕ್ಕೋಸ್ಕರ? ಸುಮ್ಸುಮ್ನೆನಾ? ಯಾರಿಗೆ ಒಂದು ಅವಾರ್ಡ್ ಕೊಡ್ಬೇಕಂದ್ರು, ಯಾರಿಗೆ ಒಂದು ಕಿರೀಟ ಕೊಡ್ಬೇಕಂದ್ರು, ಯಾರಿಗೋ ಒಂದು ಟ್ರೋಫಿ ಕೊಡ್ಬೇಕಂದ್ರು, ಯಾರಿಗೋ ಒಂದಿಷ್ಟು ಬಹುಮಾನ ಕೊಡ್ಬೇಕಂದ್ರು ಆತ ಏನಾದ್ರೂ ಒಂದು ಸಾಧನೆ ಮಾಡಿದಿರ್ತಾನೆ ಕೊಡೋದು. ಸುಮ್ಸುಮ್ನೆ ಯಾರು ಕೊಡ್ತಾರೆ? ಯಾರು ಕೊಡಕ್ ಸಾಧ್ಯ ಇಲ್ಲ, ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಕೆಲಸ ಮಾಡಿದ್ರೆ ನಮಗೆ ಕೂಲಿ ಸಿಗಕ್ ಸಾಧ್ಯ. ಕೆಲಸ ಮಾಡಿದ್ರೆ ಕೂಲಿ ಕೊಡಂದ್ರೆ ಯಾರು ಕೂಲಿ ಕೊಡ್ತಾರೆ? ಯಾರು ಕೊಡಲ್ಲ. ಯಾರಂತ ನನ್ನಂತ ಆರೋಗ್ಯವಾಗಿ ಚೆನ್ನಾಗಿರ್ತಕ್ಕಂಥ ವ್ಯಕ್ತಿ ಆ ಮಾರ್ಕೆಟ್ ಅಲ್ಲೋ ಅಥವಾ ಬೀದಿಗಳಲ್ಲಿ ಹೋಗಿ ಭಿಕ್ಷೆ ಬೇಡಿದ್ರೆ ಅವ್ನು ಬೈತಾನೆ ನನಗೆ, ನಿನ್ಗೇನ್ ದಾಡಿ ಆಗಿದೆ ಅಂತ ಹೇಳ್ತಾನೆ, ದುಡ್ಕೊಂಡ್ ತಿನ್ಬಾರ್ದ, ಇಷ್ಟೆಲ್ಲ ಚೆನ್ನಾಗಿದ್ಯಾ ಅಂತ ಹೇಳ್ತಾನೆ. ಅಂದ್ರೆ ಸುಮ್ನೆ ಯಾರು ಕೂಡ ಯಾವುದನ್ನು ಕೂಡ ಕೊಡೋ ಹಾಗಿಲ್ಲ. ಅಂತದ್ರಲ್ಲಿ ತಂದೆಯಾದ ದೇವರು ಕರ್ತನಾದ ಯೇಸು ಕ್ರಿಸ್ತನನ್ನ ಸತ್ತವರೊಳಗಿಂದ ಎಬ್ಬಿಸಿ ಉನ್ನತ ಸ್ಥಾನಕ್ಕೆ ಏರಿಸಿ ಸರ್ವ ಅಧಿಕಾರವನ್ನು ಆತನು ಕೊಟ್ಟಿದ್ದಾನಂತಂದ್ರೆ ಸುಮ್ನೆ ಕೊಟ್ಟಿದ್ದಾನ? ಇಲ್ಲ. ಅಂತ ಒಂದು ಹಕ್ಕಿಗೆ, ಅಂತ ಒಂದು ಅಧಿಕಾರವನ್ನು ಹೊಂದುವುದಕ್ಕೆ ಕರ್ತನಾದ ಯೇಸು ಕ್ರಿಸ್ತನು ದೇವರ ಸಂಕಲ್ಪಕ್ಕನುಸಾರವಾಗಿ ಬದುಕಿದಂಥದ್ದರಿಂದಲೇ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದು ಪ್ರಿಯರೇ. ಹಾಗಾಗಿ ಇವತ್ತು ಕ್ರಿಸ್ತನ ರಕ್ತದ ಪ್ರಭಾವದ ವಿಷಯವನ್ನ ಕಲಿತಕ್ಕಂಥ ನಾವುಗಳು ಕೇವಲ ಕಲ್ತ್ಕೊಂಡು ಹಾಗೆ ಸುಮ್ಮನೆ ಆಗದೇನೆ ಕ್ರಿಸ್ತನ ಶಿಲುಬೆಯ ರಕ್ತದಲ್ಲಿರ್ತಕ್ಕಂಥ ಶಕ್ತಿಯನ್ನ ನಾವು ಪಡೆದುಕೊಂಡು ಆ ಶಕ್ತಿಯ ಅನುಸಾರವಾದಂಥ ಜೀವಿತವನ್ನು ಜೀವಿಸಿದಾಗ ತಂದೆಯಾದ ದೇವರು ನಮ್ಮನ್ನು ಕೂಡ ಏನ್ ಮಾಡ್ತಾನೆ? ಖಂಡಿತವಾಗಿ ಎಬ್ಬಿಸ್ತಾನೆ. ಎಬ್ಬಿಸ್ತಾನೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯಗಳಿಲ್ಲ ಪ್ರಿಯರೇ.
4ನೇ ಅಧ್ಯಾಯ 10ನೇ ವಚನದಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನ ಕೇಂದ್ರ ಬಿಂದುವಾಗಿ ಇಟ್ಬಿಟ್ಟಿದ್ದಾನೆ. ಎಂತ ಉನ್ನತ ಸ್ಥಾನಕ್ಕೆ ಏರಿಸ್ಬಿಟ್ಟಿದ್ದಾನೆ ಅಂತಂದ್ರೆ 12ನೇ ವಚನದಲ್ಲಿ ಆತನೇ ಮುಖ್ಯವಾದಂತ ಮೂಲೆಗಲ್ಲು. ಯಾರು? ಕರ್ತನಾದ ಯೇಸು ಕ್ರಿಸ್ತನ ಮುಖ್ಯವಾದ ಮೂಲೆಗಲ್ಲು. ಬರಬೇಕಾದ ರಕ್ಷಣೆಯು ಇನ್ನಾರಲ್ಲೂ ಸಿಕ್ಕದಿಲ್ಲ. ಪ್ರತಿ ಮನುಷ್ಯರಿಗೆ ರಕ್ಷಣೆ ಇವತ್ತು ಸಿಗಬೇಕಂತಂದ್ರೆ ಯಾರಲ್ಲಿ? ಕರ್ತನಾದ ಯೇಸು ಕ್ರಿಸ್ತನಲ್ಲಿ. ಬೇರೆ ಹೆಸರಿಲ್ಲ, ಬೇರೆ ಹಣ ಆಸ್ತಿ ಅಂತಸ್ತುಗಳಿಲ್ಲ, ದಾನ ಧರ್ಮಗಳಿಲ್ಲ, ಪುಣ್ಯಕ್ರಿಯೆಗಳಿಲ್ಲ. ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಆಗೋದಿಲ್ಲ ಅಂತ. ಹಾಗಾಗಿ ದೇವರು ಈ ರೀತಿಯಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನು ಉನ್ನತ ಸ್ಥಾನಕ್ಕೆ ಏರಿಸಿದಂತಂದ್ರೆ ಇವತ್ತು ಕ್ರಿಸ್ತನ ತ್ಯಾಗ, ಬಲಿದಾನ, ಅದಕ್ಕೆ ತಕ್ಕಂತಹ ಪ್ರತಿಫಲನೆ ಇವತ್ತು ದೇವರು ಕರ್ತನಾದ ಯೇಸು ಕ್ರಿಸ್ತನನ್ನ ಹೆಚ್ಚಿಸಿರುವಂತದ್ದು. ಹಾಗಾಗಿ ಇವತ್ತು ನಾವು ಆಲೋಚನೆ ಮಾಡೋಣ, ಕಲ್ತ್ಕೊಳ್ಳೋದಕ್ಕೋಸ್ಕರ ನಾವು ಬರೋದೇನು ಬೇಡ. ನಾವು ಕಲ್ತ್ಕೊಂಡೇನೋ ದೊಡ್ಡ ಉದ್ಯೋಗ ಮಾಡುವಂಥದ್ದು ಏನು ಇಲ್ಲ. ಇಲ್ಲಿ ದೇವರ ಸನ್ನಿಧಾನದಲ್ಲಿ ನಾವು ಕೂತ್ಕೊಳ್ತೀವಿ, ಬರ್ತಿದೀವಿ ಅಂತಂದ್ರೆ ತಿದ್ದುಕೊಳ್ಳೋದಕ್ಕೋಸ್ಕರ ಬರ್ಬೇಕು ಅಂತ ಹೇಳ್ತಾನೆ. ಏನಕ್ಕೋಸ್ಕರ ಬರ್ಬೇಕಂತೆ? ತಿದ್ದುಕೊಳ್ಳೋದಕ್ಕೆ. ಇವತ್ತು ದೇವರು ನನ್ನೊಟ್ಟಿಗೆ ನನ್ನ ವಾಕ್ಯಗಳ ಮುಖಾಂತರ ಮಾತಾಡ್ತಾನೆ. ನಾನು ಏನ್ ತಿದ್ದುಕೊಳ್ಳಿ? ನಾನು ಹೋಗುವಂತ ದಾರಿ ಆತನಿಗೆ ಇಷ್ಟವಾದಂತ ದಾರಿನೇನಾ? ನಾನು ಮಾಡ್ತಕ್ಕಂಥ ಆಲೋಚನೆಗಳು ಆತನಿಗೆ ಅನುಸಾರವಾಗಿರ್ತಕ್ಕಂಥ ಆಲೋಚನೆಗಳೇನಾ? ನಾನು ಮಾಡ್ತಕ್ಕಂಥ ಆರಾಧನೆ, ನಾನು ಅನುಸರಿಸುವಂತ ನಂಬಿಕೆ ಅದು ದೇವರ ವಾಕ್ಯಾನುಸಾರವಾಗಿ ದೇವರ ಚಿತ್ತಕ್ಕನುಸಾರವಾಗಿದೆಯಾ? ಒಂದು ವೇಳೆ ನನ್ನ ಚಿತ್ತಾನುಸಾರವಾಗಿ, ನನ್ನ ಆಲೋಚನೆಗನುಸಾರವಾಗಿ, ಮನುಷ್ಯ ಕಲ್ಪಿತ ಕಟ್ಟಡಗಳಿಗೆ ಅನುಸಾರವಾದಂತ ರೀತಿಯಲ್ಲಿ ಒಂದು ವೇಳೆ ನಾನು ಅನುಸರಿಸ್ತಾ ಇದ್ರೆ, ಇವತ್ತು ದೇವರು ನನ್ನೊಟ್ಟಿಗೆ ಮಾತಾಡ್ತಾ ಇದ್ದಾನೆ ವಾಕ್ಯಗಳ ಮುಖಾಂತರವಾಗಿ, ನಾನು ತಿದ್ದುಕೊಳ್ತೀನಿ ಅನ್ನೋ ಮನಸ್ಥಿತಿಯಿಂದ ದೇವರ ಸನ್ನಿಧಾನಕ್ಕೆ ಕೂತ್ಕೊಂಡು ಬಂದ್ರೆ ಈ ವಾಕ್ಯಗಳು ನನ್ನಲ್ಲಿ ಕೆಲಸ ಮಾಡ್ತವೆ, ನನ್ನಲ್ಲಿ ಕೆಲಸ ಮಾಡ್ತವೆ. ಆಗ ನನ್ನಲ್ಲಿ ಕ್ರಿಸ್ತನನ್ನ ಪ್ರಕಟಪಡಿಸೋದಕ್ಕೆ ಸಾಧ್ಯ ಇದೆ. ಒಂದನೇ ಶತಮಾನದ ಕ್ರೈಸ್ತರಾಗ್ಲಿ, ಅಪೋಸ್ತಲರಾಗ್ಲಿ, ಪ್ರಾರಂಭದಲ್ಲಿರ್ತಕ್ಕಂಥ ಎಷ್ಟೋ ಜನರು ಕ್ರಿಸ್ತನನ್ನ ಹಿಂಬಾಲಿಸುವಂತವರಾಗ್ಲಿ, ಅವರು ಕೇವಲ ಕೇಳುವುದಕ್ಕೆ ಮಾತ್ರ ತಮ್ಮನ್ನು ತಾವು ಸೀಮಿತಗೊಳಿಸ್ಕೊಳ್ಳಿಲ್ಲ. ಕೇಳಿದಂತ ವಿಷಯಗಳ ಪ್ರಕಾರ ತಮ್ಮ ಜೀವಿತಗಳನ್ನ ಜೀವಿಸುವುದರ ಮುಖಾಂತರ ಕ್ರಿಸ್ತನನ್ನ ತಮ್ಮ ಜೀವಿತಗಳಲ್ಲಿ ಪ್ರಭಾವಗೊಳಿಸಿದ್ರು. ಅವರು ದೇವರ ಶಕ್ತಿಯನ್ನ ತಮ್ಮ ಜೀವಿತದ ಮುಖಾಂತರ ಸಮಾಜಕ್ಕೆ ತೋರ್ಪಡಿಸಿದ್ರು ಪ್ರಿಯರು. ಹಾಗಾಗಿ ಇವತ್ತು ಕ್ರಿಸ್ತನ ಶಿಲುಬೆಯ ರಕ್ತದ ಶಕ್ತಿ ಏನು ಅಂತೇಳಿ ನಾವು ಇವತ್ತು ಅರ್ಥ ಮಾಡ್ಕೊತಾ ಇದೀವಿ ಅಂತಂದ್ರೆ, ಅದು ಕೇವಲ ನಾವು ಕೇಳಿ ಹಾಗೇ ಎದ್ದು ಹೋದ್ರೆ ಅದಕ್ಕೂ ನನಗೂ ಯಾವುದೇ ರೀತಿಯಾದಂಥ ಸಂಬಂಧಗಳೇ ಇರೋದಿಲ್ಲ. ಕೇಳಿದ್ವಿ, ನೋಡಿದ್ವಿ, ಓದ್ವಿ ಅಷ್ಟೇ. ಅದಕ್ಕೂ ನನಗೇನು ಸಂಬಂಧ ಇಲ್ಲ. ನನ್ನ ಬದುಕು ನಾನು ಬದುಕ್ತೀನಿ, ನನ್ನ ಇಷ್ಟಾನುಸಾರವಾಗಿ ನಾನು ಜೀವಿಸ್ತೀನಿ, ಅದು ವಾಕ್ಯಾನುಸಾರವಾಗಿ ವಾಕ್ಯ ಇದ್ದೇ ಇರ್ತಂದ್ರೆ ಅದಕ್ಕೂ ನನಗೇನು ಸಂಬಂಧನೇ ಇಲ್ಲ. ಆ ರೀತಿಯಾಗಿ ಒಂದನೇ ಶತಮಾನದ ಕ್ರೈಸ್ತರ್ಯಾರು ಕೂಡ ಬದುಕಲಿಲ್ಲ. ಹಾಗಾಗಿ ಇವತ್ತು ನಮ್ಮನ್ನ ದೇವರು ಪ್ರೀತಿ ಮಾಡ್ತಾರೆ. ಅದರಿಂದ ದೇವರ ಆಶೀರ್ವಾದಗಳು ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ರಕ್ತದ ಮೂಲಕ ನಮಗೆ ಯಾವ ರೀತಿಯಾಗಿ ಲಭ್ಯ ಆಗ್ತಾ ಇದ್ದಾವೆ ಅನ್ನುವಂಥ ವಿಷಯಗಳನ್ನ ಗ್ರಹಿಸಿಕೊಂಡು, ಅರ್ಥ ಮಾಡಿಕೊಂಡು, ತಪ್ಪುಗಳನ್ನ ತಿದ್ದಿಕೊಂಡು ದೇವರ ವಾಕ್ಯಾನುಸಾರವಾಗಿ ನಮ್ಮ ಜೀವಿತಗಳನ್ನ ಜೀವಿಸುವುದ್ರ ಮೂಲಕ ಕ್ರಿಸ್ತನ ರಕ್ತದ ಪ್ರಭಾವ ನಮ್ಮಲ್ಲೂ ಕೂಡ ಏನಾಗುತ್ತೆ, ಅದು ತೋರಿ ಬರಬೇಕು ಅಂತೇಳಿ. ಈಗ ಕ್ರಿಸ್ತನ ಶಿಲುಬೆ ರಕ್ತದ ಪ್ರಭಾವಗಳು ಇಷ್ಟೆಲ್ಲ ನಾವು ಗಮನಿಸಿದೀವಿ ಇವತ್ತು.
ಮತ್ತೆ ಈ ಕ್ರಿಸ್ತನ ರಕ್ತದ ಪ್ರಭಾವ ನನ್ನಲ್ಲಿ ತೋರ್ಪಡಿಸ್ಬೇಕಲ್ಲ, ನಾನ್ ತೋರ್ಪಡಿಸ್ಬೇಕಲ್ಲ. ಸೊ ಅದು ನನ್ನ ಮುಂದಿರ್ತಕ್ಕಂಥ ಆಯ್ಕೆ. ಹಾಗಾಗಿ ಆಲೋಚನೆ ಮಾಡೋಣ, ದೇವರ ಶಕ್ತಿ ಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿಕೊಂಡು ಆತನ ಸನ್ನಿಧಾನಕ್ಕೆ ಬಂದಿದ್ದೀವಿ. ಆತನ ಶಕ್ತಿಯ ಪ್ರಭಾವ ಏನಂತೇಳಿ ನಮಗೆ ದೇವರು ಇವತ್ತು ವಾಕ್ಯಗಳ ಮುಖಾಂತರ ತಿಳಿಸಿದಾನೆ. ಆ ಶಕ್ತಿಯನ್ನ ನಾವು ಹೊಂದಿಕೊಂಡು ಆ ಶಕ್ತಿಯನ್ನ ನಾನು ಏನ್ ಮಾಡ್ಬೇಕಂದ್ರೆ ನನ್ನ ಜೀವಿತದ ಮುಖಾಂತರ ಪ್ರಪಂಚಕ್ಕೆ, ಸಮಾಜಕ್ಕೆ ಪ್ರತಿಬಿಂಬಗೊಳಿಸ್ಬೇಕು, ಪ್ರಕಾಶಗೊಳಿಸ್ಬೇಕು ಅಂತೇಳಿ ಆ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾ ನಾವು ಮುಂದೆ ಸಾಗಿದ್ರೆ ಕ್ರಿಸ್ತನ ರಕ್ತದ ಪ್ರಭಾವ ಇವತ್ತು ಏನನ್ನೋದನ್ನ ವ್ಯಕ್ತಿಗತವಾಗಿ, ಕೌಟುಂಬಿಕವಾಗಿ, ಸಭೆಯಾಗಿ, ಸಾಮಾಜಿಕವಾಗಿ ನನ್ನ ಜೀವಿತದ ಮುಖಾಂತರ ಹೊರಬಂದು ಆ ಮೂಲಕ ಅನೇಕರು ಕೂಡ ದೇವರನ್ನ ಮಹಿಮೆಪಡಿಸುವಂತಹ, ಘನಪಡಿಸುವಂತಹ ರೀತಿಯಲ್ಲಿ ನನ್ನ ಜೀವನ ಇರ್ಲಿಕ್ಕಾಗುವಂತೆ ತಪ್ಪುಗಳು ಎಲ್ಲ ಆಗ್ತಾ ಇದೆಯೋ ಅದನ್ನು ಗಮನಿಸಿ ತಿದ್ದುಕೊಂಡು ದೇವರ ಚಿತ್ತಾನುಸಾರವಾಗಿ ಕ್ರಿಸ್ತನ ಶಿಲುಬೆಯ ರಕ್ತದ ಪ್ರಭಾವ, ಆ ಶಕ್ತಿಗಳು ಏನನ್ನುವಂಥದ್ದನ್ನ ನಾವೆಲ್ಲರೂ ಇನ್ನೂ ಚೆಂದವಾಗಿ ಅರ್ಥ ಮಾಡಿಕೊಂಡು ಅವುಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವಿತನೇ ಅನೇಕರಿಗೆ ಆದರ್ಶವಾಗಿ, ಮಾದರಿಯಾಗಿ ಕ್ರಿಸ್ತನ ರಕ್ತದ ಪ್ರಭಾವ ಏನು ಅನ್ನುವಂಥದ್ದನ್ನ ನನ್ನಿಂದಲೇ ಲೋಕಕ್ಕೆ ಪ್ರಚುರಗೊಳಿಸ್ಲಿಕ್ಕೆ ಆಗುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಿ ಮುಂದಾಗೋಣ ಅಂತೇಳಿ ನನ್ನನ್ನು ಎಚ್ಚರಿಸ್ಕೊಂಡು ನಿಮ್ಮನ್ನು ಎಚ್ಚರಿಸಿ ಈ ವಾಕ್ಯ ಭಾಗನ ಇಲ್ಲಿಗೆ ಮುಕ್ತಾಯ ಮಾಡೋಣ. ತಾಳ್ಮೆಯಿಂದ ಕೇಳಿದಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸಾರಿ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ವಂದಿಸಿ ಈ ಒಂದು ಭಾಗವನ್ನು ಮುಕ್ತಾಯ ಮಾಡೋಣ.